ಈಗ ಇನ್ನೊಂದು ವಿಚಾರ ಸುನಿಲ್, ಈಗ ಒಂದು ಷರತ್ತನ್ನ ನಾವು ನೋಡ್ತಾ ಇದ್ವಿ, ಏನಂತಂದ್ರೆ ಬೆಂಗಳೂರು ಬಿಟ್ಟು ಆಚೆ ಹೋಗೋದಕ್ಕೂ ಪರ್ಮಿಷನ್ ಕೇಳಬೇಕು. ಅಂದ್ರೆ ಮೈಸೂರಿಗೆ ಹೋಗ್ಬೇಕಂತಂದ್ರು ನೀವು ಪರ್ಮಿಷನ್ ಅನ್ನು ತಗೋಬೇಕು ಅನ್ನುವಂಥ ವಿಚಾರ ಇತ್ತು. ಈಗ ಪಾಸ್ಪೋರ್ಟ್ ಅನ್ನೇ ವಾಪಸ್ ಕೊಟ್ಬಿಟ್ರು, ಆದ್ದರಿಂದ ಈ ಪರ್ಮಿಷನ್ ಅಗತ್ಯ ಇದೆಯಾ, ಎಲ್ಲಿ ಬೇಕಾದ್ರೂ ಫ್ರೀಯಾಗಿ ಓಡಾಡಬಹುದು ಅನ್ನೋ ರೀತಿಯ ಸೂಚನೆ ಇದು, ಏನ್ ಕತೆ?
ಶ್ರೀಪಾದ್, ಪರ್ಟಿಕ್ಯುಲರ್ ಆಗಿ ಕೋರ್ಟ್ನಿಂದ ಈ ಒಂದು ಆದೇಶದ ಪ್ರತಿ ಬರುತ್ತೆ. ಸೊ ಆ ಪ್ರತಿಯಲ್ಲಿ ಮೆನ್ಷನ್ ಆಗಿರುತ್ತೆ, ಐದರ್ ಬೆಂಗಳೂರು ಬಿಟ್ಟು ಹೋಗ್ಬೋದಾ ಅಥವಾ ಇರ್ಬೋದಾ, ಇದಕ್ಕೆ ಸಂಬಂಧಪಟ್ಟಂತೆ ಪರ್ಟಿಕ್ಯುಲರ್ ಆಗಿರುತ್ತೆ. ಪಾಸ್ಪೋರ್ಟ್ ಕೊಟ್ಟ ಮಾತ್ರಕ್ಕೆ ಅವರು ವಿದೇಶಕ್ಕೆ ಹೋಗ್ಬೋದು ಅಥವಾ ಬೇರೆ ಕಡೆ ಹೋಗ್ಬೋದು ಅನ್ನುವಂಥದ್ದಲ್ಲ. ಆ ಆದೇಶದ ಪ್ರತಿಯಲ್ಲಿ ಏನಿದೆ ಅನ್ನುವಂಥದ್ದನ್ನು ನೋಡೋವರೆಗೂ ಕೂಡ ನಾವು ಇದನ್ನು ಕರೆಕ್ಟಾಗಿ ಹೇಳೋದಕ್ಕಾಗಲ್ಲ. ಒಂದು ವೇಳೆ ಆದೇಶದಲ್ಲಿ ಹೊರಗಡೆ ಹೋಗೋದಕ್ಕೆ ಅವಕಾಶ ಇದೆ ಅನ್ನುವಂಥದ್ದಿದ್ರೆ ಆ ಟೈಮಲ್ಲಿ ಫ್ರೀಯಾಗಿ ಹೋಗ್ಬೋದು, ಅಥವಾ ಇಲ್ಲ ತನಿಖೆಯ ದೃಷ್ಟಿಯಿಂದ ನೀವು ಹೊರಗಡೆ ಹೋಗಬಾರ್ದು ಅನ್ನುವಂಥದ್ದು ಮೆನ್ಷನ್ ಆಗಿದ್ರೆ ಅದನ್ನು ಫಾಲೋ ಮಾಡಲೇಬೇಕಾಗತ್ತೆ.
ಈ ಎಲ್ಲ ಬೆಳವಣಿಗೆ ಈ ಟ್ರಯಲ್ಗೆ ಅಥವಾ ವಿಚಾರಣೆಗೆ ಯಾವುದೇ ರೀತಿಯ ಸಮಸ್ಯೆ ಆಗದೆ ಇರೋ ರೀತಿಯಲ್ಲಿ ಸಾಗಬಹುದಾ?
ಶ್ರೀಪಾದ್, ಈಗ ಒಂದು ನಾವಿಲ್ಲಿ ನೋಡ್ಬೋದು, ಈಗ darshan ಅವರಿಗೆ ಕೋರ್ಟ್ನಿಂದ ರೆಗ್ಯುಲರ್ ಆಗಿರುವಂಥ ಜಾಮೀನು ಸಿಕ್ಕಿದೆ. ಆದರೆ ಮತ್ತೊಂದು ಕಡೆಯಿಂದ ಪೊಲೀಸರು ಈ ಒಂದು ಜಾಮೀನಿಗೆ ಅಬ್ಜೆಕ್ಷನ್ ಸಲ್ಲಿಕೆ ಮಾಡುವಂಥ ಸಾಧ್ಯತೆ ಇದೆ. ಸೊ ಮುಂದಿನ ದಿನಗಳಲ್ಲಿ ಕೋರ್ಟಿಗೆ ಅಬ್ಜೆಕ್ಷನ್ ಮಾಡ್ಬೋದು. ಈಗ ಹೈಕೋರ್ಟ್ನಲ್ಲಿ ಸಿಕ್ಕಿದೆ, ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿ ಈ ಒಂದು ಬೇಲ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿ ಅವರು ಅಬ್ಜೆಕ್ಷನ್ ಸಲ್ಲಿಕೆ ಮಾಡುವಂಥ ಒಂದು ಚಾನ್ಸಸ್ ಕೂಡ ಇರುತ್ತೆ. ಇದು ಒಂದು ಕಡೆ ಆದರೆ, ಒಂದು ವೇಳೆ ಈ ಒಂದು ಬೇಲ್ ಅಬ್ಜೆಕ್ಷನ್ ಸಲ್ಲಿಕೆ ಮಾಡಿದ್ರು ಕೂಡ, ಬೇಲ್ ಅಂದರೆ ಅಬ್ಜೆಕ್ಷನ್ ಪೊಲೀಸರು ಸಲ್ಲಿಕೆ ಮಾಡಿದ್ರು ಕೂಡ ಸುಪ್ರೀಂ ಕೋರ್ಟ್ ಕೂಡ ಇಲ್ಲ ಹೈಕೋರ್ಟ್ ಆದೇಶವನ್ನು ಎತ್ತಿ ಹಿಡಿಯುವಂಥ ಸಾಧ್ಯತೆ ಇದೆ. ಅಥವಾ ಇಲ್ಲ ಹೈಕೋರ್ಟ್ನ ಆದೇಶ ತಪ್ಪು, ಅವ್ರನ್ನ ಬೇಲ್ ಕ್ಯಾನ್ಸಲ್ ಮಾಡಬಾರ್ದಿತ್ತು ಅಂತ ಹೇಳಿ ಒಂದು ವೇಳೆ ಆದೇಶವನ್ನು ಕೊಟ್ಟರೆ ಆಗ ಮತ್ತೆ ವಶಕ್ಕೆ ಪಡಿಬೇಕಾದಂಥ ಒಂದು ಪರಿಸ್ಥಿತಿ ಕೂಡ ಬರುತ್ತೆ. ಸೊ ಈ ಪ್ರೋಸೆಸ್ ಒಂದು ಕಡೆ ಆದರೆ, ಮತ್ತೊಂದು ಕಡೆಯಲ್ಲಿ ಟ್ರಯಲ್ ಶುರುವಾಗೋದಕ್ಕೆ ಇನ್ನು ಎಷ್ಟು ಟೈಮ್ ಆಗುತ್ತೆ ಅನ್ನುವಂಥದ್ದು ಗೊತ್ತಿಲ್ಲ. ಯಾಕೆಂತ ಹೇಳಿದ್ರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮಾಡಬೇಕು ಅನ್ನುವಂಥ ಒಂದು ವಿಚಾರದ ಬಗ್ಗೆ ಸಾಕಷ್ಟು ಕಡೆ ಚರ್ಚೆ ಆಗಿತ್ತು. ಆದರೆ ಇನ್ನೂ ಕೂಡ ಸರ್ಕಾರದ ಕಡೆಯಿಂದ ಆ ರೀತಿಯ ಯಾವುದೇ ರೀತಿಯ ಮೂವ್ಮೆಂಟ್ ಕೂಡ ಆಗಿಲ್ಲ. ಸೊ ಹಾಗಾಗಿ ಅಲ್ಲಿವರೆಗೂ ಕೂಡ ಈ ಪ್ರಕರಣದ ವಿಚಾರಣೆಗೆ ಸಂಬಂಧಪಟ್ಟಂತೆ ಪೆಂಡಿಂಗ್ ಇರುತ್ತೆ.
ಸುನಿಲ್, ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ, ನೋಡ್ತಾ ಇರೋಣ. ಎಸ್, ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ಕೋರ್ಟ್ ಪ್ರಕ್ರಿಯೆಯಲ್ಲಿ darshan ಈಗ ತೊಡಗಿಕೊಂಡಿದ್ದಾರೆ. ಪ್ರಕ್ರಿಯೆ ಮುಗಿಸಿ ಎಲ್ಲಿಗೆ ಹೋಗ್ತಾರೆ ಅನ್ನೋದೇ ಇನ್ನೂ ಕೂಡ ನಿಗೂಢ. ಆಸ್ಪತ್ರೆಯಲ್ಲಿ ಇನ್ಶೂರೆನ್ಸ್ ಕ್ಲೇಮ್ ಪ್ರಕ್ರಿಯೆ ಮುಗಿಸುವ ಸಾಧ್ಯತೆ ಇದೆ. ಹೀಗಾಗಿ ಅವರು ವಾಪಸ್ ಆಸ್ಪತ್ರೆಗೆ ಹೋಗಬಹುದು. ಸದ್ಯಕ್ಕೆ ಕೋರ್ಟ್ ಪ್ರಕ್ರಿಯೆಯಲ್ಲಿ darshan ತೊಡಗಿರೋದ್ರಿಂದ ಪ್ರಕ್ರಿಯೆ ಮುಗಿಸ್ಕೊಂಡು ಅವ್ರು ಎಲ್ಲಿಗೆ ಹೋಗ್ತಾರೆ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ ಇದೆ. ಆಸ್ಪತ್ರೆಯಲ್ಲಿ ಇನ್ಶೂರೆನ್ಸ್ ಕ್ಲೇಮ್ ಮಾಡಬೇಕಾಗಿರೋದ್ರಿಂದ ಮತ್ತು ಡಿಸ್ಚಾರ್ಜ್ ಪ್ರೊಸೆಸ್ ಅಲ್ಲಿಯೂ ಕೂಡ ಕಂಪ್ಲೇಂಟ್ ಮಾಡಬೇಕಾಗಿರೋದ್ರಿಂದ ವಾಪಸ್ ಸೈನ್ಗಾಗಿ darshan ಹಾಸ್ಪಿಟ್ಲಿಗೆ ಹೋಗ್ತಾರಾ ಅಥವಾ ಅಲ್ಲಿನ ಎಲ್ಲಾ ಪ್ರೊಸೆಸ್ ಮುಗಿಸ್ಕೊಂಡೇ ಕೋರ್ಟಿಗೆ ಬಂದಿದ್ರೆ ಅವರು ವಾಪಸ್ ಮನೆಗೆ ಹೋಗ್ತಾರಾ ಅನ್ನುವಂತ ಪ್ರಶ್ನೆ ಇದೆ. ಸೊ ಸದ್ಯಕ್ಕಂತೂ ಕೋರ್ಟ್ ಪ್ರೊಸೀಡಿಂಗ್ಸ್ ಅಲ್ಲಿ ಆ ಪ್ರೊಸೆಸ್ ಅಲ್ಲಿ ಇರೋದ್ರಿಂದ ಮುಂದೆ ಏನಾಗುತ್ತೋ ಅನ್ನುವಂಥ ಪ್ರಶ್ನೆ ಅಂತೂ ಇದೆ. ಈಗ ಸದ್ಯಕ್ಕೆ darshan ವಾಪಸ್ ಆಸ್ಪತ್ರೆ ಹೋಗ್ತಾರಾ ಅಥವಾ ಮನೆಗ ಅನ್ನೋದೇ ನಿಗೂಢ.
ಸೊ ಒಂದ್ ಕಡೆ pavithra gowda ಜಾಮೀನು ಲಭ್ಯ ಆಗಿರುವ ಹಿನ್ನೆಲೆ ಅವರದು ಶ್ಯೂರಿಟಿ ಪ್ರೊಸೆಸ್ ನಡೀತಾ ಇದೆ. ಸಂಜೆ ಅಷ್ಟೊತ್ತಿಗೆ ಅವರು ರಿಲೀಸ್ ಆಗುವ ಎಲ್ಲಾ ರೀತಿಯ ಸಾಧ್ಯತೆಗಳಿದೆ. ಅಂದ್ರೆ ಪ್ರೊಸೆಸ್ ಕಂಪ್ಲೀಟ್ ಆದ ತಕ್ಷಣ ಅವರು ಕೂಡ ಜೈಲಿಂದ ಆಚೆ ಬರ್ತಾರೆ. ಈ ಕಡೆ darshan ಪ್ರೊಸೆಸ್ ಕೂಡ ನಡೀತಾ ಇರೋದು. darshan ರಾಜರಾಜೇಶ್ವರಿ ನಗರದ ಮನೆಗೆ ಬರುವ ಸಾಧ್ಯತೆ ಇದೆ. ಈ ಹಿನ್ನೆಲೆ RR ನಗರದ ನಿವಾಸದ ಬಳಿ ಹೆಚ್ಚಿನ ಪೊಲೀಸರ ಭದ್ರತೆಯನ್ನು ನಿಯೋಜನೆ ಮಾಡಲಾಗಿದೆ. ಅಭಿಮಾನಿಗಳು darshan ಮನೆ ಬಳಿ ಬರುವ ನಿರೀಕ್ಷೆ ಹಿನ್ನೆಲೆ ಹೆಚ್ಚಿನ ಭದ್ರತೆಯ ವ್ಯವಸ್ಥೆಯನ್ನ ಮಾಡಲಾಗಿದೆ. RR ನಗರ ಮನೆಗೆ darshan ಬರುವ ಸಾಧ್ಯತೆಯ ಹಿನ್ನೆಲೆ RR ನಗರ ನಿವಾಸದ ಬಳಿ ಹೆಚ್ಚಿನ ಪೊಲೀಸರ ನಿಯೋಜನೆಯನ್ನ ಈಗ ಮಾಡಲಾಗಿದೆ. ಒಂದು ಹೊಸಕೆರೆಹಳ್ಳಿ ವಿಜಯಲಕ್ಷ್ಮಿ ಅವರ ಮನೆಯ ಮುಂದೆಯೂ ಕೂಡ ಪೊಲೀಸರಿದ್ದಾರೆ, ಅಲ್ಲಿಯೂ ಹೋಗ್ಬೋದು ಅನ್ನೋಂಥ ಸಾಧ್ಯತೆ ಇತ್ತು. ಸೊ darshan ಮನೆ ಬಳಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಬರುವ ನಿರೀಕ್ಷೆ ಇರುವ ಹಿನ್ನೆಲೆ ಅಲ್ಲಿಯೂ ಕೂಡ ಹೆಚ್ಚಿನ ಪೊಲೀಸರ ನಿಯೋಜನೆಯನ್ನ ಮಾಡಲಾಗಿದೆ. ನೋಡಿ, ಸದ್ಯಕ್ಕೆ ನಾವು ಗಮನಿಸ್ತಾ ಇರೋದು ಈ ಪ್ರೊಸೆಸ್ ವಿಚಾರವಾಗಿ ನಾವು ಮಾತಾಡ್ತಾ ಇದ್ವಿ. ಒಂದ್ಸರಿ ಪ್ರೊಸೆಸ್ ಕಂಪ್ಲೀಟ್ ಆದ ನಂತರ darshan ಆಸ್ಪತ್ರೆಗೆ ಹೋಗ್ತಾರಾ ಅಥವಾ ವಾಪಸ್ ಮನೆಗೆ ಹೋಗ್ತಾರಾ ಅನ್ನುವಂಥ ಪ್ರಶ್ನೆ ಇದೆ. RR ನಗರ ಮನೆಗೆ ಹೋಗ್ತಾರೆ ಅನ್ನುವಂತಹ ಸಾಧ್ಯತೆಗಳು ಇರುವ ಹಿನ್ನೆಲೆ RR ನಗರ ಮನೆ ಬಳಿ ಈಗ ಹೆಚ್ಚಿನ ಪೊಲೀಸರ ನಿಯೋಜನೆಯನ್ನ ಮಾಡಲಾಗಿದೆ. ನಮಗೆ ಗೊತ್ತಿದೆ, ಈಗಾಗಲೇ BGS ಆಸ್ಪತ್ರೆಗೆ ಸಾಕಷ್ಟು ಸಂಖ್ಯೆಯಲ್ಲಿ darshan ಅಭಿಮಾನಿಗಳು ಬಂದಿದ್ರು. ಅವರನ್ನ ಅಲ್ಲಿಯೂ ಕಂಟ್ರೋಲ್ ಮಾಡುವಂತಹ ಪರಿಸ್ಥಿತಿ ಯಾವ ರೀತಿ ಬಂದಿತ್ತು, ಪೊಲೀಸರಿಗೆ ಪಟಾಕಿಯನ್ನೆಲ್ಲ ಸಿಡಿಸುವಂತಹ ಕೆಲಸ ಮಾಡಿದ್ರು. ಈ ಸಂದರ್ಭದಲ್ಲಿ ಇಬ್ಬರು ಅಭಿಮಾನಿಗಳನ್ನ ಪೊಲೀಸರು ವಶಕ್ಕೆ ಪಡಬೇಕಾಗಿ ಬಂತು. ವಶಕ್ಕೆ ಪಡೆದಿದ್ರು ಕೂಡ. ಇನ್ನು ಮತ್ತೊಂದ್ ಕಡೆ RR ನಗರ ಮನೆಗೆ ಹೋಗ್ತಾರೆ ಅಂತಂದ್ರೆ RR ನಗರ ಮನೆಗೆ ಇವತ್ತು ಬೆಳಿಗ್ಗೆಯಿಂದಾನೆ ಸಿಕ್ಕಾಪಟ್ಟೆ ಸಂಖ್ಯೆಯಲ್ಲಿ ಅಭಿಮಾನಿಗಳು ಬರ್ತಾ ಇದ್ರು. ತೂಗುದೀಪ ಅಂತ ಏನು ಅವರ ಮನೆಯ ಮುಂದೆ ಬೋರ್ಡನ್ನ ಹಾಕಿದ್ದಾರೆ, ಆ ಬೋರ್ಡನ್ನೇ ಮುಟ್ಟಿ ನಮಸ್ಕಾರ ಮಾಡಿ ಮತ್ತೆ darshan ದರ್ಶನಕ್ಕಾಗಿ ನಾವು ಬರ್ತೀವಿ ಅಂತ ಹೇಳ್ಕೊಂಡು ಹೋಗ್ತಾ ಇದ್ರು. ಸೊ ಒಂದ್ ಕಡೆ darshan ಏನಾದ್ರೂ ಸಂಜೆ ಅಷ್ಟೊತ್ತಿಗೆ RR ನಗರ ಮನೆಗೇನೆ ವಾಪಸ್ ಆಗಿಬಿಟ್ರೆ ಸಹಜವಾಗಿ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಹೀಗಾಗಿ ಪೊಲೀಸರ ನಿಯೋಜನೆಯನ್ನ ಮಾಡಲಾಗಿದೆ. ಇನ್ನು ಮತ್ತೊಂದು ಕಡೆ ಬರ್ತಾ ಇರುವಂತಹ ಮಾಹಿತಿ, darshan ಪಾಸ್ಪೋರ್ಟ್ ವಕೀಲರು ಕಲೆಕ್ಟ್ ಮಾಡ್ತಾರೆ, ವಕೀಲರು ಪಾಸ್ಪೋರ್ಟ್ ಅನ್ನ ಪಡಿತಾರೆ ಅಂತ ಜಡ್ಜ್ ಸೂಚನೆಯನ್ನ ಕೊಟ್ಟಿದ್ದಾರೆ. darshan ಪಾಸ್ಪೋರ್ಟ್ ವಾಪಸ್ ಕೊಡಬಹುದು ಅಂತ ಏನ್ ಸೂಚನೆ ಕೊಟ್ಟರು, ಆ ಪಾಸ್ಪೋರ್ಟ್ ಅನ್ನ darshan ಪರ ವಕೀಲರು ಪಡಿತಾರೆ, ಅವರು ಕಲೆಕ್ಟ್ ಮಾಡ್ಕೊಳ್ತಾರೆ ಅಂತ ಜಡ್ಜ್ ಈಗ ಸೂಚನೆಯನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಬಹುಶಃ ವಕೀಲರ ಹತ್ರನೇ ಇರುತ್ತೆ ಏನೋ ಅದು, ಆ ವಕೀಲರನ್ನೇ ಹೇಳಿದ್ದಾರೆ ಅನ್ಸುತ್ತೆ ಕೋರ್ಟ್.
ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡೋದಕ್ಕೆ ನನ್ನ ಕೊಲೀಗ ಸ್ಮಿತಾ ಈಗ ಕೋರ್ಟಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸ್ಮಿತಾ, ಗಮನಿಸ್ತಾ ಇದ್ದೀವಿ, ಈಗ ಪಾಸ್ಪೋರ್ಟ್ ಅನ್ನ ವಕೀಲರ ಹತ್ರ ಇಟ್ಕೊಳ್ಳೋದಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ ಅಂತಾದ್ರೆ ವಕೀಲರೇ ಆ ಪಾಸ್ಪೋರ್ಟ್ ಅನ್ನ ಇಟ್ಕೊಳ್ತಾರೆ, ಅದನ್ನ ದರ್ಶನ್ಗೂ ಕೊಡೋದಿಲ್ಲ, ಅವ್ರ ಹತ್ರನೇ ಇರುತ್ತೆ ಅನ್ನೋ ಲೆಕ್ಕದಲ್ಲಿ ಈಗ ಮಾಹಿತಿ ಲಭ್ಯ ಆಗ್ತಾ ಇದೆ. ಏನೇನ್ ನಡೀತಾ ಇದೆ, ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಹಾಗಲ್ಲ ಶ್ರೀಪಾದ್, ಆಕ್ಚುಲಿ ನೋಡಿ, ಸಾಮಾನ್ಯವಾಗಿ ಯಾವುದೇ ಪ್ರಕರಣದ ವಿಚಾರಣೆ ನಡೆಯೋ ಸಂದರ್ಭದಲ್ಲಿ ಅವರ ಮೇನ್ ಡಾಕ್ಯುಮೆಂಟ್ಗಳು, ಯಾರು ಅಕ್ಯೂಸ್ಡ್ ಇದ್ದಾರೆ ಅವರ ಪ್ರಮುಖವಾದ ದಾಖಲಾತಿಗಳನ್ನ ಪೊಲೀಸರು ವಶಕ್ಕೆ ಪಡೆದಿರ್ತಾರೆ, ಅದನ್ನ ಕೋರ್ಟ್ಗೂ ಕೂಡ ಸಬ್ಮಿಟ್ ಮಾಡಿರ್ತಾರೆ. ಕೆಲವೊಂದಷ್ಟು ಬೇಲ್ ಪ್ರಕರಣದಲ್ಲಿ ನಾವು ಗಮನಿಸಿದ ಹಾಗೆ ಪಾಸ್ಪೋರ್ಟ್ ಅನ್ನ ಸರೆಂಡರ್ ಮಾಡೋದು ಕೂಡ ಜಾಮೀನಿನ ಷರತ್ತುಗಳ ಭಾಗ ಆಗಿರುತ್ತೆ. ಆದ್ರೆ ಈ ಪ್ರಕರಣದಲ್ಲಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಏನು darshan ಅವರಿಗೆ ರೆಗ್ಯುಲರ್ ಬೇಲ್ ಸಿಕ್ಕಿದೆ, ಇಲ್ಲಿ ಆ ಕಂಡೀಷನ್ಗಳಲ್ಲಿ ಪಾಸ್ಪೋರ್ಟ್ ಅನ್ನ ಸರೆಂಡರ್ ಮಾಡಬೇಕು ಅನ್ನೋ ಷರತ್ತನ್ನ ಹಾಕಿಲ್ಲ ಕೋರ್ಟ್. ಬಹಳ ಸ್ಪಷ್ಟವಾಗಿ ಹೇಳೋದಾದ್ರೆ ಪಾಸ್ಪೋರ್ಟ್ ಸರೆಂಡರ್ ಮಾಡಬೇಕು ಅಂತ ಹೇಳಿ ಕೋರ್ಟ್ ಷರತ್ತನ್ನ ವಿಧಿಸಿಲ್ಲ. ಹಾಗಾಗಿ ಕೋರ್ಟ್ನ ಸುಪರ್ದಿನಲ್ಲಿದ್ದ ಪಾಸ್ಪೋರ್ಟ್ ಅನ್ನ ವಕೀಲರ ಹತ್ರ darshan ಅವ್ರಿಗೆ ವಾಪಸ್ ಕೊಡುವ ಪ್ರಕ್ರಿಯೆ ಆಗತ್ತೆ. ಹೀಗಾಗಿ ಇದನ್ನ ಡೈರೆಕ್ಟ್ ಆಗಿ ಜಡ್ಜ್ ಹೇಳಿದ್ರು ಅಂದ ತಕ್ಷಣ ಅಲ್ಲಿದ್ದವ್ರು ಯಾರೋ ಒಬ್ರು ದರ್ಶನಕ್ಕೆ ಕೈ ಕೊಡೋದಲ್ಲ, ಅದಕ್ಕೂ ಕೂಡ ಅದರದ್ದೇ ಆದ ಪ್ರಕ್ರಿಯೆಗಳು ಇರುತ್ತೆ. ಹೀಗಾಗಿ ಅದನ್ನ ಸಂಪೂರ್ಣಗೊಳಿಸ್ತಾ ಇದ್ದಾರೆ darshan ಪರವಾದ ವಕೀಲರು. ಪಾಸ್ಪೋರ್ಟ್ ಕಲೆಕ್ಟ್ ಆದ ನಂತರದಲ್ಲಿ ಕಡೆಯದಾಗಿ darshan ಅವ್ರ ಹತ್ರ ಒಂದು ಸೈನ್ ಮಾಡಿಸ್ಕೊಳ್ಬೇಕಾಗತ್ತೆ. ಆ ಸೈನ್ಗೋಸ್ಕರ ವೇಟಿಂಗ್ ಇದ್ದಾರೆ darshan ಅವರು. ಈ ಪಾಸ್ಪೋರ್ಟ್ ಅನ್ನ ಹ್ಯಾಂಡ್ ಓವರ್ ಮಾಡೋ ಪ್ರಕ್ರಿಯೆ ಪ್ರಗತಿಯಲ್ಲಿರೋ ಹೊತ್ತಿಗೆನೆ ಬೇರೆ ಪ್ರಕರಣಗಳ ವಿಚಾರಣೆಯನ್ನ ಕೂಡ ನ್ಯಾಯಾಧೀಶರು ಕೈಗೆತ್ಕೊಂಡಿದ್ದಾರೆ. darshan ಅವರ ಬೇಲ್ ವಿಚಾರಕ್ಕಲ್ಲದೆ ಬೇರೆ ಪ್ರಕರಣದ ವಿಚಾರಣೆಯನ್ನ. ಹೀಗಾಗಿ ಸದ್ಯಕ್ಕೆ ನಮಗ್ ಲಭ್ಯವಾಗ್ತಿರೋ ಮಾಹಿತಿ, ನಮ್ಮ ಪ್ರತಿನಿಧಿ ನಾಗರಾಜ ಕೋರ್ಟ್ನ ಒಳಗಾಗ್ತಿರುವ ಮಾಹಿತಿಯನ್ನ ಅಪ್ಡೇಟ್ ಮಾಡ್ತಿದ್ದಾರೆ. ಅವರು ಗಮನಿಸ್ತಾ ಇರುವಂತೆ ಬೇರೆ ಪ್ರಕರಣದ ವಿಚಾರಣೆ ನಡೆಸ್ತಿದ್ದಾರೆ ನ್ಯಾಯಾಧೀಶರು. ಅದನ್ನ darshan ವೀಕ್ಷಣೆ ಮಾಡ್ತಾ ಕೂತಿದ್ದಾರೆ ಕೋರ್ಟ್ನಲ್ಲಿ. ಬೇರೆ ಪ್ರಕರಣದ ವಿಚಾರಣೆ ಯಾವ ರೀತಿ ನಡೀತಿದೆ ಅನ್ನೋದನ್ನ darshan ಅವರು ವೀಕ್ಷಣೆ ಮಾಡ್ತಿದ್ದಾರೆ. ಸದ್ಯಕ್ಕೆ ಕೆಲವಷ್ಟೇ ಪ್ರೊಸೀಜರ್ಗಳು ಬಾಕಿ ಉಳಿದಿರೋದು, ನಾವು ಕೂಡ ಸರ್ವಸನ್ನದ್ಧರಾಗಿದ್ದೇವೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ darshan ಕೂಡ ಕೋರ್ಟ್ನಿಂದ ಆಚೆ ಬರುವ ಸಾಧ್ಯತೆ. ನಾವು ಹೇಗೆ BGS ಆಸ್ಪತ್ರೆಯಿಂದ ಕೋರ್ಟ್ನ ಆವರಣದವರೆಗೂ ಕೂಡ ಕಂಪ್ಲೀಟ್ live ನಲ್ಲಿ ಆ ದೃಶ್ಯವನ್ನ ತೋರಿಸ್ಕೊಂಡ್ ಬಂದ್ವಿ, ಯಾವ ರೀತಿ ಯಾವ ಮಾರ್ಗವಾಗಿ darshan ಅವರು ಸಾಕ್ತಿದ್ದಾರೆ ಅಂತ ಹೇಳಿ. darshan ಕೋರ್ಟ್ನಿಂದ ಆಚೆ ಬಂದ ನಂತರದಲ್ಲೂ ಕೂಡ ಸೇಮ್ ಆ ಚೇಸಿಂಗ್ ವಿಜುವಲ್ಸ್ ಇರುತ್ತೆ. ಹೊಸಕೆರೆ ಹಳ್ಳಿಗೆ ನಿವಾಸಕವರು ಹೋಗ್ತಾರೆ ಅನ್ನೋದು ಸದ್ಯಕ್ಕಿರುವ ಮಾಹಿತಿ. ಹೀಗಾಗಿ ನಾವು ಕೂಡ, ನಾನು ಹಾಗೆ ನನ್ನ ಕ್ಯಾಮ್ರಾ ಪರ್ಸನ್ ಡ್ರೈವರ್ ಎಲ್ಲರೂ ಕೂಡ ಸರ್ವಸನ್ನದ್ಧರಾಗಿದ್ದೀವಿ. ನಮ್ಮ republic Kannada ದ ವೀಕ್ಷಕರಿಗೆ ಫಸ್ಟ್ ಅಂಡ್ ಲೇಟೆಸ್ಟ್ ಅಪ್ಡೇಟ್ ವಿಜುವಲ್ಸ್ಗಳನ್ನ ಹಾಗೆ ಮಾಹಿತಿಯನ್ನ ಹಂಚಿಕೊಳ್ಳೋ ಸಲುವಾಗಿ. ಶ್ರೀಪಾದ್, ನೀವು ಕೇಳ್ತಾ ಇದ್ದ ಹಾಗೆ ಪಾಸ್ಪೋರ್ಟ್ ಅನ್ನ ವಕೀಲರ ಹತ್ರ ಏನು darshan ಪರವಾಗಿ ಸುನೀಲ್ ಅನ್ನೋ ವಕೀಲರು ಇವತ್ತು ಹೋಗಿದ್ದಾರೆ ಕೋರ್ಟ್ಗೆ, ಅವರ ಕೈಗೆ ನ್ಯಾಯಾಲಯ ಹ್ಯಾಂಡ್ ಓವರ್ ಮಾಡುತ್ತೆ. ಅದೊಂದು ಫಾರ್ಮಲ್ ಪ್ರೊಸೀಜರ್. ಅದಾದ ನಂತರದಲ್ಲಿ ಸುನೀಲ್ ಅವರು ಅದನ್ನ darshan ಅವ್ರಿಗೆ ಅಥವಾ ಅವರ ಸಂಬಂಧಪಟ್ಟವ್ರು ಯಾರು ಬಂದಿದ್ದಾರೆ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಇದೆಲ್ಲಾ ಡಾಕ್ಯುಮೆಂಟ್ಗಳು ಯಾವೆಲ್ಲ ಕೋರ್ಟ್ಗೆ ಸಬ್ಮಿಟ್ ಮಾಡಬೇಕು ಅದನ್ನ ಸಬ್ಮಿಟ್ ಮಾಡಿ, ಯಾವೆಲ್ಲವೂ ಅವಶ್ಯಕತೆ ಇಲ್ಲದೆ ಕೋರ್ಟ್ ಬಳಿ ಇತ್ತು ಆ ಎಲ್ಲ ದಾಖಲಾತಿಗಳನ್ನ ವಾಪಸ್ darshan ಅವರ ಪರ ವಕೀಲರಿಗೆ ಕೊಡ್ತಾರೆ. ಇದೆಲ್ಲವನ್ನ ಗಮನಿಸಿದ ನಂತರದಲ್ಲಿ darshan ಅವರ ಬಳಿಯಲ್ಲಿ ಸಹಿಯನ್ನ ಪಡೆಯಲಾಗುತ್ತೆ. ಅಂತಿಮ ಸಹಿ ಹಾಕಿದ ನಂತರವಷ್ಟೇ darshan ಅವರು ಕೋರ್ಟ್ನ ಹೊರಗೆ ಬರ್ಲಿಕ್ಕೆ ಸಾಧ್ಯ. ಈ ಪ್ರಕ್ರಿಯೆಗಳು ಸದ್ಯಕ್ಕೆ ನಡೀತಾ ಇದೆ. ಹಾಗಾಗಿ darshan ಅವರು ಕೂಡ ಅನಿವಾರ್ಯವಾಗಿ ಕಾಯಲೇಬೇಕಾದ ಪ್ರಸಂಗ. ನಾನು ಆಗ್ಲೇ ಹೇಳ್ದಾಗೆ darshan ಬಂದಿದ್ದಾರೆ ಅಂದ ಮಾತ್ರಕ್ಕೆ ಕೋರ್ಟ್ನ ಕಾರ್ಯಕಲಾಪದ ಶೆಡ್ಯೂಲ್ ಏನಿರುತ್ತೆ, ವೇಳಾಪಟ್ಟಿ ಏನಿರುತ್ತೆ, ಅದ್ರಲ್ಲೇನು ಬದಲಾವಣೆ ಆಗಲ್ಲ. darshan ಇಲ್ಲಿಗೆ ಬಂದ ತಕ್ಷಣ ಇನ್ನೊಂದು 2-3 ಪ್ರಕರಣಕ್ಕೆ ಜಡ್ಜ್ ಅದ್ರ ಬಗ್ಗೆ ಗಮನ ಕೊಡಬೇಕಾಗಿತ್ತು. ಹಾಗಾಗಿ ಸೈಡ್ನಲ್ಲಿ ಕೂರ್ಸಿದ್ರು darshan ಅವರನ್ನ. ಈಗಲೂ ಅಷ್ಟೇ darshan ಅವ್ರದ್ದು ಪೂರ್ತಿ ಮುಗಿದು ಬಿಡ್ಲಿ, ಅಲ್ಲಿವರೆಗೂ ಅವ್ರನ್ನ ಬೇರೆಯವ್ರ ಪ್ರಕರಣವನ್ನು ಕೈಗೆತ್ಕೊಳ್ಳೋದು ಬೇಡ ಅಂತಿಲ್ಲ. ಟೈಮ್ ವೇಸ್ಟ್ ಮಾಡದೇ ಇರೋ ರೀತಿಯಲ್ಲಿ ಬೇರೆ ಪ್ರಕರಣಗಳನ್ನ ಕೂಡ ನ್ಯಾಯಾಧೀಶರು ಆಲಿಸ್ತಾ ಇದ್ದಾರೆ. darshan ಅವರು ಕಾದು ಕುಳಿತಿದ್ದಾರೆ. ಆ ಪಾಸ್ಪೋರ್ಟ್ ಹ್ಯಾಂಡ್ ಓವರ್ ಮಾಡುವ ಪ್ರಕ್ರಿಯೆ ಮುಗೀಲಿ ಅಂತ ಹೇಳಿ ಇದಾದ ನಂತರದಲ್ಲಿ ಸಹಿಯನ್ನ ಪಡೆದು.